ಇಲ್ಲಿ ನಿಮ್ಮ ಮಗ ಏನು ಕೆಲಸ?
ನನ್ನ ಮಗ ನಾನು. ಅಯ್ಯೋ ನನ್ನ ಮಗ ಹೈ ಕಮಿಣ ಕಮಿಷನ್ರು, ಹೈ ಕಮಿಷನ್ರು ನನ್ನ ಮಗ.
ಹಾಂ, ಹೈ ಕಮಿಷನರ್ ಅಂದರೆ
ಅಯ್ಯೋ ಅವ್ನಿಗೆ ಅಂತ ಬಂದು ಬರಕ್ಕೆ ಕೊಡಕ್ಕೆ ನನ್ನ ಮಗ ಎಲ್ಲ ಹೋಗ್ಯಾನ,
ಕುಡುಕ್ ನನ್ನ ಮಗನ.
ಅದನ್ನೇ ಸ್ಟೋರಿ ಕೇಳ್ತಾ ಕೂತೀವಿ, ಕುಡ್ಕೊಬಂದು ಕುಡ್ಕೊಬಂದು ಬೈತಾನೆ ಕಣವ ಅಂತ.
ಹಾಂ ಹಾಂ, ಅವ್ರೇನು ಕೆಲಸ ಮಾಡಲ್ವಾ?
ಕೊಡಕ್ಕೆ ನನ್ನ ಮಗ ಎಲ್ಲ ಹೋಗ್ಯಾನ ಸಂದವ.
ಇದು ನೋಡಿ ಟಿಪ್ಪು ಸುಲ್ತಾನ್ ಪ್ಯಾಲೇಸು ನಮ್ಮ ಶ್ರೀರಂಗಪಟ್ಟಣದಲ್ಲಿರೋದು.
गोबर था ना उसमें, कल गोबर था उसके बाद।
ನೋಡಿ ಯಾವ ಥರ ಇದೆ ಅಂತ. ಇದೇ ಟಿಪ್ಪು ಸುಲ್ತಾನ್ನ ಅರಮನೆ.
ಅಜ್ಜಿ, ಏನಿದು ವಾಟರ್ ಗೇಟಾ ಇದು?
ವಾಟ್ರ್ ಗೇಟ್. ಹ್ಞೂ,
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಲ್ವತ್ತು ವರ್ಷ.
ನಲ್ವತ್ತು ವರ್ಷ. ಇದು ಆ್ಯಕ್ಚುಲಿ ಏನು ಮಾಡ್ತಿದ್ರಿ ಇಲ್ಲಿ?
ಆಚಾರ್ಯ ಅವ್ರ ಕಾಲದಲ್ಲಿ, ಟಿಪ್ಪು ಕಾಲದಲ್ಲಿ ನಲ್ಲಿ ಲೈಟು ಏನೂ ಇರಲಿಲ್ಲ ಅಂತ ಊರೊಳಗೆ.
ಹಾಂ
ಎಲ್ಲ ಒಳಗೆ ನೀರು ಇಲ್ಲಿಂದಲೇ ಯಾವುದಂತೂ ಇದೊಂದೇ ದಾರಿ ಅಂತಿದ್ದದ್ದು. ಬ್ರಿಟಿಷ್ನವ್ರು ಬಂದದ್ದು ಇದೊಂದೇ ದಾರಿಲೇ.
ಹ್ಞೂ
ಶ್ರೀರಂಗಪಟ್ಟಣದೊಳಗೆ ಇನ್ನೆಲ್ಲಿಯೂ ಬರೋಕ್ಕೆ ಒಂದು ಚೂರು ದಾರಿ ಇರಲಿಲ್ಲ ಅಂತ. ಈಗ ಒಂದು ಸಾವಿರ ದಾರಿ ಎಲ್ಲರೂ ಬಂದ್ಬಿಡ್ತಾರೆ. ಆವಾಗ ಬ್ರಿಟಿಷ್ನವ್ರು ಬಂದು ಈ ದಾರಿಲಿ ಟಿಪ್ಪು ಕೊಂದದ್ದು ಇದೇ ಜಾಗದಲ್ಲಿ ಗುಂಡಿಟ್ಟದ್ದು. ಇಲ್ಲಿಂದ ಒಡೆಗೆ ಅಲ್ಲಿ ಅವ್ರ ಬೆಡ್ ಬಾಡಿ ಇರೋದು. ಆ ಅದು ಇಂಥ ಲೈಟ್ ಕಂಬದ ಮೂರು ನಾಲ್ಕು ಹಾಂ ಅಲ್ಲೈತೆ ಹಿಂಗೆ ಡ್ರೈನೇಜ್ ಪಕ್ಕನೇ.
ಗೊತ್ತಾಯ್ತು, ತೋರಿಸ್ತೀನಿ ಅಲ್ಲಿ. ಹಾಂ
ಅಲ್ಲಿ ಒಂದು ಕಲ್ಲು ಸೆಲೆ ಮಾಡಿ ಅವ್ರದ್ದು ಅಷ್ಟಾಗಲ ಕಾಂಪೌಂಡ್ ಮಾಡಿ ಅಲ್ಲಿ ವಾಚ್ಮೆನ್ ಅವರೇ ಅಲ್ಲಿ ಬಿದ್ದು ಸತ್ತೋದ್ರು.
ಹ್ಞೂ
ಆಮೇಲೆ ಏನಾಗೋಯ್ತು, ನಲ್ಲಿ ಲೈಟು ಇಲ್ಲದೆ ಇರೋದಕ್ಕೆ ಆ ಬೆಡ್ ಬಾಡಿ ಎಷ್ಟು ಹುಡುಕಿದ್ರು ಟಿಪ್ಪು ಅನ್ನೋದು ಗೊತ್ತಾಗ್ಲಿಲ್ವಂತೆ.
ಹ್ಞೂ
ಆವಾಗ ಹೇಳಿದ್ರಂತೆ, ಇಪ್ಪಡಿ ಹಿಡ್ಕೊಂಡು ಯಾರು ಹೆಣಿನ ಮೇಲೆ ಹೆಣ ಬಿದ್ದೋಗ್ಬಿಡ್ತಂತಲ್ಲ, ಯಾರು ಇಪ್ಪಡಿ ಹಿಡ್ಕೊಂಡು ಪ್ರಾಣ ಬಿಟ್ಟವ್ರೆ ಅವರೇ ರಾಜ ಅಂತೇಳಿ ಎಲ್ಲ ದೊಣ್ಣಲ್ಲಿ ಉಳ್ಳಿಸ್ಕೊಂಡು ಉಳ್ಳಿಸ್ಕೊಂಡು ಹೋಗಾರಂತೆ.
ಹ್ಞೂ ಹ್ಞೂ ಅದೇನಕ್ಕೆ ಹಂಗೆ ಹಿಡ್ಕೊಳ್ಳೋದು?
ಅದೇನು ಅವ್ರ ಜಾತಿಲಿ ಇಪ್ಪಡಿ ಹಿಡ್ಕೊಂಡೆ ಅಂತ ಜೀವ ಹೋಗೋದು ನನಗೆ ಗೊತ್ತು ಹಂಗಂತ ಹೇಳ್ತಾರೆ.
ಹಾಂ, ಅಂದರೆ ಹಾಂ
ಈಗಲೂ ನಾನು ಮುಸ್ಲಿಮ್ಸ್ ಕೇಳ್ತೀನಲ್ಲ, ಹೌದು ಗೌರಮ್ಮ ನಮ್ಮ ಜಾತಿಲಿ ಹೆಣ್ಣಾಗ್ಲು ಗಂಡಾಗ್ಲು ಸತ್ತರೆ ಇಪ್ಪಡಿ ಹಿಡ್ಕೊಂಡೇ ಹೊಸ್ತಾ ಹೋಗೋದು ಅಂತಾರೆ.
ಹ್ಞೂ
ಅದೇನು ಹೋಯ್ತದೋ ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ್ದು ನಾನು ಹೇಳಿದೆ. ಆ ಮಕ್ಕಲ್ಲಿ ಇಪ್ಪಡಿ ಹಿಡ್ಕೊಂಡು ಮಕಡೆ ಹಿಂಗೆ ಬಿದ್ದುತ್ತಂತೆ. ಆವಾಗ ಹೆಣ ಸಿಕ್ತಂತೆ. ಸಿಕ್ಕಿ ತಗೊಂಡ ಗುಮ್ಮಾಜಿ ಸಂಗಮು ಅಂತ ಅದಲ್ಲಿ ಅಲ್ಲಿ ತಗೊಂಡೋಗಿ ಅವ್ರ ತಂದೆದು ಅವ್ರ ತಾಯಿದು ಅವ್ರ ಹೆಂಗಸ್ರದು ನಾಲ್ಕು ಸಮಾಜ ಸಾಲಿಗೆ ಹಿಂಗದೆ. ಅಲ್ಲಿ ಹೋದ್ರೆ ಘಮ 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 ಅಂತದ. ಅದ್ರ ಮೇಲೆ ಹೊಚ್ಚಿರೋ ಮೊಗ್ ಮೊಗ್ಟ ಧೂಪದ ಗಮನ ಅಷ್ಟೇ ಪರಿಮಳ ಆಗಿರ್ತದೆ. ಅಷ್ಟೊಂದು ಬಲ್ಲೆ. ಇನ್ನು
ಇಲ್ಲಿ ಸುಮಾರು ಸಾವಿರಾರು ಜನ ಸತ್ತವ್ರೆ ಈ ಜಾಗದಲ್ಲಿ.
ಸಾವಿರಾರು ಜನ ಸತ್ತವ್ರೆ ಅಂತಾರೆ. ಆ ಕಾಲದಲ್ಲಿ ನಾವಿದ್ವಾ?
ಹಾಂ, ಅಲ್ಲ ನಿಮ್ಗೆ.
ನಮ್ಮ ತಾ ನಮ್ಮ ತಾತರ ತಾತರ ಇಲ್ಲ.
ಹಾಂ
ಇನ್ನು ನಮಗೇನು ಗೊತ್ತು, ಈ ಗೈಡ್ಗಳವರಲ್ಲ ಅವ್ರು ಹೇಳ್ತಾರೆ ಸುಮಾರು ಜನ ಮೃತಪಟ್ಟು ಹೋದ್ರು ಇಲ್ಲಿ ಬ್ರಿಟಿಷ್ನವ್ರು ಬಂದು ಗುಂಡಿಟ್ಟಾಗ ಅಂತ.
ಹ್ಞೂ
ಆ ಅವ್ರು ಇರ್ತದ ಸೈನಿಕರು ಇರ್ತದ ರೂಮ್ಗಳು
ಇದು ನಿಮ್ದು ಮನೆನಾ ಇದು?
ಇಲ್ಲೇ ವಾಸ ಇರೋದು.
ಕಾ ಹಾಂ, ನಮಗೆ ಕೊಟ್ಟವ್ರೆ, ನಾವಿದ್ದೀವಿ ನಮಗೆ ಮನೆ.
ಮನೇನಾ ಇದು? ನೀವು ನಲ್ವತ್ತು ವರ್ಷದಿಂದ ಇಲ್ಲೇ ಇದ್ದೀರಾ?
ಇಲ್ಲೇ ಈ ಗೂಡಲ್ಲೇ ಇರೋದು.
ಹಾಂ, ಇದು ಗೌರ್ಮೆಂಟಿಂದಾನೇ ನಿಮಗೆ ಕೊಟ್ಟಿರೋದಾ?
ಸೆಂಟ್ರಲ್ ಗೌರ್ಮೆಂಟು ನಮಗೆ ಮನೆ ಇರಲಿಲ್ಲ.
ಹಾಂ
ಈ ಮನೇಲಿ ಒಬ್ರು ಸಬ್ ಇನ್ಸ್ಪೆಕ್ಟ್ರ್ ಇದ್ದರು, ಆ ಕೆಮ್ಮು ಇನ್ನೂ ಬಣ್ಣ ಹೊಡೆದ್ರ ಮನೇಲಿ.
ಹಾಂ ಹಾಂ
ನಾನು ಅಲ್ಲಿತ್ತದ ನೋಡಿ ಅವ್ರಿಗೆ ಏನು ಅನ್ನಿಸ್ತು, ಏನಮ್ಮ ಯಾವ ಊರು ಎಂತು ಅಂತ ನನ್ನ ಕಷ್ಟ ಕೇಳಿದ್ರು.
ಹ್ಞೂ
ಹಿಂಗೆ ಹಿಂಗೆ ಅಂದೆ.
ಹ್ಞೂ
ಒಬ್ರ ಮೇಲೆ ಕೆಲಸ ಮಾಡ್ಕೊಂಡಿದ್ದೆ ಊರೊಳಗೆ, ಅವರೆಲ್ಲ ಮಾರ್ಕೊಂಡು ಬೆಂಗ್ಳೂರಿಗೆ ಹೋಗ್ಬಿಟ್ರು.
ಹ್ಞೂ
ಇನ್ನು ನನ್ನ ಭಾಳ ಹಂಗೆ ಆಗೋಯ್ತು. ಇನ್ನು ಕೆಲಸ ಮಾಡು, ನಿನಗೆ ಕೂಲಿ ಕೊಡ್ತೀವಿ, ನೀನು ನಮ್ಮಲ್ಲಿ ಮನೆ ಕೇಳಕ್ಕೆ ಕೊಡಕ್ಕಲ್ಲ ಜಾಗವ.
ಇದು ನೀವು ನೋಡ್ಕೊಳಕ್ಕೆ ಇರೋದಿಲ್ಲಿ
ಸುತ್ತ ಎಲ್ಲ ಪಾರ್ಕ್ ಅದ, ಇದೆಲ್ಲ ನಾವೇ ಬೆಳೆಸಿದ್ದೀವಲ್ಲ, ನಾವೇ ಮಾಡಿದ್ದೀವಲ್ಲ, ಅದೆಲ್ಲ ಬೇರೆಯವ್ರದ್ದು, ಇದು ಈ ಕಡೆದು ಮಾತ್ರ ನಮ್ಮ, ಇದೆಲ್ಲ ನಾವೇ ಮಾಡಿರೋದು.
ಫುಲ್ಲು. ಈ ಕಡೆ ಈ ಕಡೆ ಪಾರ್ಕ್ ಎಲ್ಲ ನೀವೇ ಮಾಡಿರೋದು? ಹಾಂ ಹಾಂ ಹಾಂ
ನಮ್ಗೊಂದು ನಲ್ಲಿ ಇಲ್ಲ, ಒಂದು ಲೈಟ್ ಇಲ್ಲ, ಕೇಳಿದ್ರು ಕೊಡಲ್ರು.
ಹ್ಞೂ
ಹೊಳೆಯಿಂದಲೇ ಇವತ್ತು ನೀರು ತರೋದು ನಾವು, ಹೊಳೆಯಿಂದಲೇ.
ನೀವು ಹೊಳೆಯಿಂದನೇ?
ಹಿಂದೆ ಹಂಗೆ ತಗೊಂಡೋಯ್ತಿದ್ರು, ಹಂಗೆ ಹೊಳೆಯಿಂದಲೇ ಒಂದು ದೀಪ ಮೌನ್ ಬತ್ತಿ ಕಚ್ಕೊತೀವಿ. ಆ ಸೀಮೆಎಣ್ಣೆ ಕೊಡ್ತಿದ್ರು, ಒಂದು ನೈಟ್ ಕೇಳಿದ್ರು ಕೊಡೋದಿಲ್ಲ.
ಹ್ಞೂ
ಈಗ ಮೌನ್ ಬತ್ತಿ ತತ್ತೀವಿ, ಕಚ್ಕೊತೀವಿ. ಸೀಮೆಎಣ್ಣೆ ಕೊಡೋ ಒಂದು ಲ್ಯಾಂಪ್ ಮಾಡಿಕೊಂಡಿದ್ದೆ, ಆ ಸೀಮೆಎಣ್ಣೆ ನೀನು ಸಾಲ ಹತ್ತು ವರ್ಷ ಆಗೋಯ್ತಾನೆ, ಸೀಮೆಎಣ್ಣೆನೂ ಕೊಡ್ತಾಯಿಲ್ಲ. ಈಗ ಮೇಣದ ಬತ್ತಿ ತತ್ತೀವಿ, ಕಚ್ಕೊತೀವಿ, ಹೊಸ ಇಲ್ಲ.
ಕರೆಂಟ್ ಇಲ್ಲ ಇಲ್ಲಿ ನಿಮಗೆ?
ದೇವ್ರ ದೀಪ ಹಚ್ತೀವಿ ಫೋಟ್ಗೆ, ಅದು ಶಿವ ತುರಿತದೆ, ಮೌನ್ ಬತ್ತಿ ಶಿವ ತುರಿತದೆ. ಶಿವ ಅಂತ ಏನಾರು ಇದ್ದರೆ ತಿನ್ಕೋತೀವಿ ಅಂತ.
ನೀವು ಎಷ್ಟು ಜನ ಇದ್ದೀರಾ ಇಲ್ಲಿ?
ನನ್ನ ಮಗ ನಾನು.
ನಿಮ್ಮ ಮಗ ಏನು ಕೆಲಸ?
ಅಯ್ಯೋ ನನ್ನ ಮಗ ಹೈ ಕಮಿಣ ಕಮಿಷನ್ರು, ಹೈ ಕಮಿಷನ್ರು ನನ್ನ ಮಗ.
ಹಾಂ, ಹೈ ಕಮಿಷನರ್ ಅಂದರೆ
ಅಯ್ಯೋ ಅವ್ನಿಗೆ ಅಂತ ಬಂದು ಬರಕ್ಕೆ ಕೊಡಕ್ಕೆ ನನ್ನ ಮಗ ಎಲ್ಲ ಹೋಗ್ಯಾನ,
ಕುಡುಕ್ ನನ್ನ ಮಗನ?
ಅದನ್ನೇ ಸ್ಟೋರಿ ಕೇಳ್ತಾ ಕೂತೀವಿ, ಕುಡ್ಕೊಬಂದು ಕುಡ್ಕೊಬಂದು ಬೈತದೆ ಕಣವ ಅಂತ.
ಹಾಂ ಹಾಂ ಅವ್ರೇನು ಕೆಲಸ ಮಾಡಲ್ವಾ ಇದಕ್ಕೆ?
ಕೊಡಕ್ಕೆ ನನ್ನ ಮಗ ಎಲ್ಲ ಹೋಗ್ಯಾನ. ಸಂದವ
ತೋಟದ ತೋಟಕ್ಕೆ ನೀರು ಹಾಕೋದು ಅದು ಇದು ಏನು ಮಾಡಲ್ಲ?
ಎಲ್ಲಿಂದ ಹೊತ್ಕೊಂಬಂದಾಕೆ, ನಾಳೆಯಿಂದ ಏನೇರಿ ಹೊತ್ತಾನೆ.
ಅವನಿಗೆ ಹೊತ್ಕೊಬಂದು ನೀವು ಹಾಕ್ಬೇಕು.
ನಾನು ಕೈಲಿಗೆ ಬರೋಕ್ಕಾಕಲ್ಲ, ಕುಂತಾಗಿದ್ದೀನಿ, ತಿರ್ಗಾಡಕ್ಕಾಕಲ್ಲ ಈಗ ನನಗೆ.
ಹೇಳಕ್ಕೆ ಕಿಲ್ವಲ್ಲ ಅಜ್ಜಿಗೆ.
ಹಾಂ ಹಾಂ ಹಾಂ
ಅಲ್ಲೇ ಮೂರು ವರ್ಷ ಆಗೋಯ್ತು
ಸುಮ್ಮನೆ ಅಜ್ಜಿ ಮಾತಾಡ್ಸದ ಅಂತ ಬಂದೆ.
ತಿರ್ಗಾಡಕ್ಕಾಗಂಗಿದ್ರೆ ನಾನು ಒತ್ತುದೆಲ್ಲ ಬೆಳೆಸ್ತಾಳವ.
ಮಾಡಿದ್ರಾ?
ಈಗ ಮೂರು ವರ್ಷದಿಂದ ಕುಂತಾಗಿದ್ದೀನಿ, ಏನು ಮಾಡಲಿ ಒಳಗ್ಲ.
ಈ ಈ ಅಕ್ಕ ಮಗಳ ನೀನು?
ಏ ಪೊಲೀಸ್ನವ್ರ ಮಗಳು, ಪೊಲೀಸ್ನವ್ರು, ಪೊಲೀಸ್.
ಸರಿ ಸರಿ ಅಜ್ಜಿ, ಆಯಿತು.
ನೋಡಿ ಸ್ನೇಹಿತರೆ, ಇದು ಶ್ರೀರಂಗಪಟ್ಟಣದಲ್ಲಿರುವ ವಾಟರ್ ಗೇಟ್. ಇದು ಇದು ಮೊದಲು ಏನಕ್ಕೆ ಯೂಸ್ ಮಾಡ್ತಿದ್ದು ಅಂದರೆ, ಇಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ನೀರು ತರಕ್ಕೆ, ಬಟ್ಟೆ ಒಗೆಯೋಕ್ಕೆ, ಸೈನಿಕರಿಗೆ ಹಾಗೂ ಅರಮನೆಗೆ ಈ ಗೇಟ್ನ ಯೂಸ್ ಮಾಡ್ತಾಯಿದ್ರು. ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ ಯಾವ ರೀತಿ ಇದೆ ಅಂತ. ಇದೆಲ್ಲ ಕಬ್ಬಣಗಳಿರಲಿಲ್ಲ ಮೊದಲು, ಈಗ ಪಿಲ್ಲರ್ಗೋಸ್ಕರ ಕೊಟ್ಟಿದ್ದಾರೆ ಒಂಚೂರು ಸಪೋರ್ಟ್ಗೆ. ನೋಡಿ, ಇದೆಲ್ಲ ದೀಪ ಇಡ್ತಿದ್ದು ನವಗ್ರಹ ಫಿಲಮಲ್ಲಿ ತೋರ್ಸಲ್ವಾಗ ಅಂಡರ್ ಗ್ರೌಂಡ್ಗೆ ಹೋದಾಗ ಇಲ್ಲೆಲ್ಲ ದೀಪ ಇಟ್ಟು ಇದೆಲ್ಲ ಇದು ಮಾಡ್ತಾ ಇದ್ದಿದ್ದು. ಇದು ಸುಮಾರು ಟಿಪ್ಪು ಸುಲ್ತಾನ್ ಕಾಲದ್ದು ಡೋರು. ಇದೆಲ್ಲ ಏನು ಅಂದರೆ ಆನೆಗಳು ಗುದ್ದಬಾರ್ದು ಅಂತ ಇದೆಲ್ಲ ಫುಲ್ ಗಟ್ಟಿ ಗಟ್ಟಿಗೆ ಇದ್ದಿದ್ದ ಕಬ್ಬಣಗಳಿದು. ಫುಲ್ ಶಾರ್ಪ್ ಆಗಿತ್ತು. ಇವಾಗ ಸುಮಾರು ವರ್ಷ ಆಗಿರೋದ್ರಿಂದ ಎಲ್ಲ ಮೊಂಡಾಗಿದೆ. ಇನ್ನೂ ಮರ ಗಟ್ಟಿಗೆ ಐತೆ. ಆನೆಗಳು ಗುದ್ದಬಾರ್ದು ಅಂತ ಈ ಥರ ಆಗ್ತಾ ಇದ್ದಿದ್ದು. ಆನೆ ಆಗಲಿ ಅವರು ಸೈನಿಕರು ಯಾರಿರ್ತಾರೆ ಗುದ್ದಬಾರ್ದು ಅಂತ ಈ ಥರ ಎಲ್ಲ ಮೊಳೆಗಳನ್ನ ಹಾಕಿರೋದು.
ನೋಡಿ, ಇದು ಬಂದು ಟಿಪ್ಪು ಸುಲ್ತಾನ್ಗೆ ಅಟ್ಯಾಕ್ ಆಗಿದ್ದ ಜಾಗ ಇದೇನೆ. ಇದೇನು ದೇವಸ್ಥಾನ ಕಾಣ್ತಿದೆ ಅದು ಬಿಟ್ಟು ಇಲ್ಲಿರೋ ನಮ್ಮ ಇತಿಹಾಸ ಹೇಳೋ ಪ್ರಕಾರ ಇಲ್ಲೇ ಟಿಪ್ಪು ಸುಲ್ತಾನ್ಗೆ ಅಟ್ಯಾಕ್ ಆಗಿದ್ದು, ಒಬ್ಬ ಬ್ರಿಟಿಷ್ ಸೈನಿಕ ಬಂದು ಇಲ್ಲೇ ಅವನಿಗೆ ಚುಚ್ಚಿದ್ದು ಅಂತ ಹೇಳ್ತಾರೆ. ಇದೇ ಜಾಗ ಇಲ್ಲಿ ಅವನಿಗೆ ಚುಚ್ತಾರೆ. ಇದಾದ ನಂತರ ಅಲ್ಲಿ ಇನ್ನೊಂದಿದೆ, ಅದು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತೀನಿ. ಅಲ್ಲೋಗಿ ಅವನು ಪ್ರಾಣ ಬಿಡ್ತಾನೆ ಟಿಪ್ಪು ಸುಲ್ತಾನು. ನೋಡ್ಬೋದು, ಇದು ಫುಲ್ಲು ಕಾವೇರಿ ನೀರು ಬರೋ ಜಾಗ. ಅದು ಹೊಸ ರೈಲ್ವೆ ಬ್ರಿಡ್ಜು ನೋಡ್ಬೋದು. ಈ ಕಡೆ ಆ ಕಡೆ ಏನು ಕಾಣ್ತದೆ ತೆಂಗಿನ ಮರಗಳೆಲ್ಲ, ಆ ಕಡೆಯಿಂದನೇ ಬ್ರಿಟಿಷರು ಅಟ್ಯಾಕ್ ಮಾಡೋದು ಇವನಿಗೆ, ಟಿಪ್ಪು ಸುಲ್ತಾನ್ಗೆ. ಇವನು ಮೀರ್ ಸಾದಕ್ ಇದಾನಲ್ಲ, ಅವನೇ ಹಾಕ್ಕೊಡೋದು. ಇದು ಒಂದೇ ಇವ್ರದ್ದು ಸೇಫೆಸ್ಟ್ ಜಾಗ ಆಗಿರ್ತದೆ ಟಿಪ್ಪು ಸುಲ್ತಾನ್ದು ವಾಟರ್ ಗೇಟ್ ಇದು. ಇಲ್ಲಿ ನೋಡಿ ವೆಲೆಸ್ಲಿ ಬ್ರಿಡ್ಜ್ ಇದು ಕಾಣ್ತಾ ಇರೋದು ವೆಲೆಸ್ಲಿ ಬ್ರಿಡ್ಜು. ಈ ಕಾವೇರಿ ನದಿಲಿ ಈಗ ಏನಿದೆ, ಈಗ ನೀರಿಲ್ಲ, ನೀರು ಬಂದರೆ ಫುಲ್ಲು ಮುಚ್ಚೋಗುತ್ತಿದು. ಫುಲ್ಲು ಏನಿದೆ ಇದೆಲ್ಲ ಏನು ಕಾಣಲ್ಲ, ಫುಲ್ ನೀರಲ್ಲಿ ಮುಚ್ಚೋಗುತ್ತಿದು. ಈಗ ನೀರು ಇಲ್ಲದೇ ಇರೋದ್ರಿಂದ ಇಲ್ಲಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಆ ಕಡೆಯಿಂದ ಅವ್ರು ಬ್ರಿಟಿಷರು ಅಟ್ಯಾಕ್ ಮಾಡಿ ಇಲ್ಲಿ ನೋಡ್ಬೋದು. ಇದು ಇಲ್ಲಿ ಇವರು ಬಟ್ಟೆ ಒಗೆಯೋ ಜಾಗ ಇದು. ಅವರ ಸೈನಿಕರಾಗಿರ್ಬೋದು, ಅವ್ರ ಮನೆಗೆ ನೀರು ಸಪ್ಲೈ, ಕುಡಿಯೋ ನೀರು ಎಲ್ಲ ಆಗಿದ್ದ ಜಾಗ ಇದು, ವಾಟರ್ ಗೇಟ್ ಇದು. ನೋಡಿ, ಇದೇ ಅವರು ಎಲ್ಲ ವಾಷಿಂಗ್ ಜಾಗ ಇದು. ಇಲ್ಲಿಂದ ಅಟ್ಯಾಕ್ ಮಾಡಿ ಇದೆಲ್ಲ ಅವ್ರು ವಾಶ್ ಮಾಡೋ ಜಾಗಗಳು. ಈಗ ನೀರು ಫುಲ್ ಕಮ್ಮಿ ಇದೆ, ನೀರು ಬಂದಾಗ ಒಂದ್ಸತಿ ತೋರಿಸ್ತೀನಿ. ಇಲ್ಲಿ ಅಟ್ಯಾಕ್ ಮಾಡಿ ಫಸ್ಟ್ನೇ ವಿಡಿಯೋಲಿ ಹೇಳಿದ್ನಲ್ಲ, ಅಲ್ಲಿ ಅವನಿಗೆ ಅಟ್ಯಾಕ್ ಮಾಡಿ ಚುಚ್ತಾರೆ. ಅದಾದ ನಂತರ ಅವನು ಅಲ್ಲೋಗಿ ಪ್ರಾಣ ಬಿಡ್ತಾನೆ. ನೋಡಿ, ಇಲ್ಲಿ ವಾಟರ್ ಗೇಟಿಂದ ಸುಮಾರು ಒಂದು ನೂರು ಮೀಟ್ರ್ ಇರ್ಬೋದು, ನೂರಿಂದ ಇನ್ನೂರು ಮೀಟ್ರು. ಬನ್ನಿ ತೋರಿಸ್ತೀನಿ ಎಲ್ಲಿ ಅಂತ ಬಾಡಿ ಫೌಂಡ್ ಆಗಿದ್ದು. ಇದು ಬಸ್ ಸ್ಟ್ಯಾಂಡ್ಗೆ ಹೋಗೋ ರೋಡು. ಬಂದರೆ ಇಲ್ಲೇ ಟಿಪ್ಪು ಬಾಡಿ ಫೌಂಡ್ ನೋಡ್ಬೋದು. ಇದೇನೆ, ಇದೇ ಜಾಗ ಅವನ ಬಾಡಿ ಸಿಕ್ಕಿದ್ದು. ಇಲ್ಲಿಂದ ತಗೊಂಡೋಗಿ ಅಲ್ಲಿ ಹೂತಾಕ್ತಾರೆ. ಸತ್ತಾಗ ಬಾಡಿ ಸಿಕ್ತಂಥ ಜಾಗ ಇದು.